ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ದಿನಾಂಕ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಜನಾಕ್ರೋಶ ಪ್ರತಿಭಟನೆಯನ್ನು ಹುಬ್ಬಳ್ಳಿಯಿಂದ ಧಾರವಾಡದವರೆಗೆ ಬೈಕ ರ್ಯಾಲಿ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡುವ ಮೂಲಕ ಆಗ್ರಹ. ನಾವು ಕರ್ನಾಟಕ ಮಾದಿಗ ದಂಡೋರ ರಿ ರಾಜ್ಯ ಸಮಿತಿ ಈ ಮೂಲಕ ತಮ್ಮಲ್ಲಿ ತೀವ್ರವಾಗಿ ಆಗ್ರಹಿಸುವುದೇನೆಂದರೆ, ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಸಮುದಾಯದ ಸಮಸ್ತ ಜನರು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಪರಿಶಿಷ್ಟ ಜಾತಿಗಳ ಸಮುದಾಯದೊಳಗಿನ ಅತಿ ಹಿಂದುಳಿದ ಮತ್ತು ಅವಕಾಶ ವಂಚಿತ ನೀಡಿದೆ. ಆದರೆ ಕರ್ನಾಟಕ ಸರ್ಕಾರವು ಈ ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ಜಾರಿಗೊಳಿಸಲು ಅನಗತ್ಯವಾಗಿ ವಿಳಂಬ ಮಾಡುತ್ತಿರುವುದು ನಮ್ಮ ಸಮುದಾಯದಲ್ಲಿ ತೀವ್ರ ಅಸಮಾಧಾನ ಮತ್ತು ಆತಂಕಕ್ಕೆ ಕಾರಣವಾಗಿದೆ.
ಅಯ್ಯಯ್ಯೋ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾತು ಮಾಡಿದ ರಾಜ್ಯ ಸರ್ಕಾರಕ್ಕೆ, ವಚನ ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ, ಮಾದಿಗ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಚನ ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. हमारी मांगे पूरी करो, पूरी करो। ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ವಚನ ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಸಾಮಾಜಿಕ ನ್ಯಾಯ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. हमारे मांगे पूरी करो, नहीं तो कुर्सी खाली करो। हमारे मांगे पूरी।
ದಯವಿಟ್ಟು ಮೊದಲೇ ಈಗ ನಿಮ್ಮಿಬ್ಬರೆಲ್ಲ ನಮ್ಮವರು ದಯವಿಟ್ಟು ಈ ಕಡೆ ಬರ್ರಿ. ಅಲ್ಲಿಗೆ ಹೊಡಿಬ್ಯಾಡ್ರಿ, ಅಲ್ಲಿಗೆ ಹೊಡಿಬ್ಯಾಡ್ರಿ, ಅಲ್ಲಿಗೆ ಬಂದ್ಬೇಡ್ರಿ. ಒಂದೇ ನಿಮಿಷ ಅಲ್ಲಿಗೆ ಬರ್ರಿ ಈ ಕಡೆ ಎಲ್ಲರೂ. ಶತಶತಮಾನಗಳಿಂದ ಶೋಷಣೆಯಲ್ಲಿ ಬಂದವನೇ, ಪಾತಾಳ.
ಮುತ್ತಾತರಿಂದ ಜೀತವ ಮಾಡಿದವನು. ಜಗದಿಯೇ ಮನಿಗನ ಭೋಗವಿಲ್ಲದ ಭೋಗಿಯನ್ನ. ಜಗದಿಯೇ ಮನಿಗನ ಭೋಗವಿಲ್ಲದ ಭೋಗಿಯನ್ನ. ಮಾತನಾಡದೆ ಮಾದಿಗನ ಮೌನವೇ ಸುದಿನ ಬಾರ ನಮ್ಮನ್ನ. ಮಾದಿಗನ್ನವೇ ಮಾದಿಗನ್ನವೇ ಕೇಳೋ ಮಾದಿಗನ, ಮಾತನಾಡದೆ ಮೌನ ಯಾಕೆ ಕೇಳೋ ಮಾದಿಗನ, ಕೇಳೋ ಮಾದಿಗನ. ಮಹಾಪುರುಷನ ಮಾದಿಗನ, ಮಹಾಪುರುಷನ ಮಾದಿಗನ, ನಂದಕನ್ನ ಕಸಜೀವಿನಿ ನನ್ನ. ಸಂಘ ಸಸ್ಯಗಳು ಸಾವಿರರನ್ನ ಹುಟ್ಟು ಬಿಟ್ಟು ಬೇಸಿಟ್ಟು ಗೋಪಾಲನ್ನ, ಸಂಘ ಸಸ್ಯಗಳು ಸಾವಿರರನ್ನ. ಸಂಖ್ಯೆಯಲ್ಲಿ ಮಹಾಸಖ್ಯ ನಿನ್ನ ಕಕ್ಕಲಿಲ್ಲ ನಿನ್ನ ಹಕ್ಕು ಪಾಲನ್ನ. ಸಂಖ್ಯೆಯಲ್ಲಿ ಮಹಾಸಖ್ಯ ನಿನ್ನ ಕಕ್ಕಲಿಲ್ಲ ನಿನ್ನ ಹಕ್ಕು ಪಾಲನ್ನ. ಪರಿಶಿಷ್ಟ ಪಟ್ಟೇಲಿ ಪರದೇಶಿಯನ್ನ ರಾಜ ರಾಜ್ಯದಲ್ಲಿ. ಮಾದಿಗನ್ನವೇ ಮಾದಿಗನ್ನವೇ ಕೇಳೋ
ನಮ್ಮ
ಕಳೆದ ವರ್ಷ ಇದೇ ತಾರೀಕು ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪು ಕೊಡ್ತು. ಏನಂದ್ರೆ, ಒಳ ಮೀಸಲಾತಿ ಜಾರಿಗೆ ಜಾರಿ ಮಾಡಲು ಆಯಾ ರಾಜ್ಯಕ್ಕೆ ಅಧಿಕಾರ ಕೊಟ್ಟಿತು. ಆದರೆ ಒಂದು ವರ್ಷವಾದರೂ ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೆ ಅದನ್ನು ಜಾರಿ ಮಾಡಲಿಲ್ಲ. ಕುಂಟುನೆಪ ಮಾಡ್ಕೊಂತು ಆಯೋಗನ ರಚಿಸ ರಚಿಸ್ಕೊಂತ ಬಂದಿದೆ. ಈಗ ಮಾನ್ಯ ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಸಾಹೇಬರು ಎಲ್ಲ ಸರ್ವೆ ಮಾಡಿ ಈಗ ನಾಲ್ಕನೇ ತಾರೀಕಿಗೆ ಅವರು ವರದಿಯನ್ನು ಒಪ್ಪಿಸಿದ್ದಾರೆ. ಆ ವರದಿಯನ್ನು ಕೂಡಲೇ ಜಾರಿ ಮಾಡಬೇಕು. ಯಾವುದೇ ಕುಂಟುನೆಪ ಮಾಡಲಾರ್ದನೆ, ಸಬ್ ಕಮಿಟಿ ಮಾಡಲಾರ್ದನೆ ಅದನ್ನು ಯಥಾವತ್ತಾಗಿ ಜಾರಿ ಮಾಡ್ಬೇಕಂತೇಳಿ ಆಗ್ರಹ ಮಾಡ್ತೇವೆ. ಅದು ಜರ್ಕರ್ತ್ ತಾವು ಏನಾರ ಸಬ್ ಕಮಿಟಿ ಮಾಡಿ ಮತ್ತೆ ಕಾಲಹರಣ ಮಾಡುವಂತ ಏನಾರ ಮಾ- ಮುಂದುವರೆದ್ರೆ ಮುಂದೆ ಹದಿನಾರು ತಾರೀಕಿನ ನಂತರ ಮಾಡು ಇಲ್ಲವೇ ಮಡಿ, do or die. ಅದರಲ್ಲಿ ಎಷ್ಟು ಪ್ರಾಣ.
ಮಾದಿಗ ಮತ್ತು ಡೋರ, ಸಮಗಾರ, ಮಚಗಾರ ಈ ರೀತಿಯ ನಿಜವಾದ ರೀತಿಯಲ್ಲಿ ಅಸ್ಪೃಶ್ಯತೆ ಅನುಭವಿಸಿದಂಥ ಸಮುದಾಯಗಳಿಗೆ ಅವರ ಒಂದು ಜನಸಂಖ್ಯೆಗೆ ಅನುಗುಣವಾಗಿ ಅವರ ಸಾಮಾಜಿಕ ಹಿಂದುಳಿಕೆಯ ಆಧಾರದ ಮೇಲೆ ಅವರಿಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದು ಅಂತ ಸುಪ್ರೀಂ ಕೋರ್ಟ್ನ ಏಳು ಜನ ಸದಸ್ಯರ ಪೀಠ ಒಂದು ತೀರ್ಪನ್ನು ನೀಡಿ ಇವತ್ತಿಗೆ ಒಂದು ವರ್ಷ ಆಗ್ತಾ ಇದೆ. ಈಗಾಗಲೇ ಒಂದು ವರ್ಷದ ಅವಧಿನಲ್ಲಿ ಈಗಾಗಲೇ ಈ ಒಳ ಮೀಸಲಾತಿ ಕುರಿತು ಬೇಡಿಕೆ ಇದ್ದಂಥ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಹರಿಯಾಣ ಈ ರಾಜ್ಯಗಳಲ್ಲಿ ಈಗಾಗಲೇ ಒಳ ಮೀಸಲಾತಿ ಜಾರಿಯಾಗಿ ಅಲ್ಲಿರುವಂಥ ಮೂಲ ಅಸ್ಪೃಶ್ಯ ಜಾತಿಗಳಂಥ ಮಾದಿಗರು ಮತ್ತು ಉಳಿದಂಥ ಜಾತಿಗಳಿಗೆ ಇವತ್ತು ಅಭಿವೃದ್ಧಿಯ ಕಡೆಗೆ ಅವರು ದಾಪುಗಾಲಾಗ್ತಾ ಇದ್ದಾರೆ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಇವತ್ತು ಈ ಒಂದು ನಮ್ಮ ಪ್ರಣಾಳಿಕೆಯಲ್ಲಿ ಮಾದಿಗರಿಗೆ ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯನವರ ಸರ್ಕಾರ ಇನ್ನೂವರೆಗೂ ಕೂಡ ಒಳ ಮೀಸಲಾತಿ ಕುರಿತು ಯಾವುದೇ ರೀತಿಯಂತ ಕ್ರಮಗಳನ್ನು ತಗೋದಿಲ್ಲ. ಅವರು ವಿನಾಕಾರಣವಾಗಿ ಇಡೀ ಪ್ರಕ್ರಿಯೆಯನ್ನ ವಿಳಂಬ ಮಾಡ್ತಾ ಮಾದಿಗ ಸಮುದಾಯಕ್ಕೆ ಯಾರಾದ್ರೆ ಹೋರಾಟ ಮಾಡ್ಕೊಂಡ್ ಬಂದರೆ, ಯಾರಾದ್ರೆ ಈ ಒಂದು ಅಸ್ಪೃಶ್ಯತೆಯನ್ನು ಅನುಭವಿಸಿರುವಂತ ಒಂದು ತುಳಿತಕ್ಕೊಳಪಟ್ಟ ಜಾತಿ ಇದೆ, ಈ ಒಂದು ಸಮುದಾಯಕ್ಕೆ ಬಹಳ ದೊಡ್ಡ ದ್ರೋಹ ಮತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ಆ ಒಂದು ಅನ್ಯಾಯವನ್ನ ಖಂಡಿಸಿ ಇವತ್ತಿನ ದಿವಸ ನಾವು ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಬೃಹತ್ ಸಂಖ್ಯೆಯಲ್ಲಿ ಹುಬ್ಬಳ್ಳಿಯಿಂದ ಬೈಕ್ ರ್ಯಾಲಿ ಮುಖಾಂತರವಾಗಿ ನಾವಿಲ್ಲಿ ಆಗಮಿಸಿ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದೀವಿ. ಇವತ್ತು ರಾಜ್ಯ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ ಗಂಟೆ. ಏನಪ್ಪಾ ಅಂದ್ರೆ, ತಾವು ತಕ್ಷಣ ಮುಂಬರುವ ಮಳೆಗಾಲದ ಅಧಿವೇಶನದಲ್ಲಿ ಈ ಒಂದು ಒಳ ಮೀಸಲಾತಿಯ ಪ್ರ ಒಂದು ಪ್ರಸ್ತಾವನೆಯನ್ನ ಅಂಗೀಕರಿಸಿ ಒಳ ಮೀಸಲಾತಿ ಜಾರಿ ಮಾಡಬೇಕು. ಒಂದು ವೇಳೆ ಸರ್ಕಾರ ಮಾಡದೆ ಹೋದಲ್ಲಿ ಆಗಸ್ಟ್ ಹದಿನಾರರಿಂದ ರಾಜ್ಯಾದ್ಯಂತ ಅಸಹಕಾರ ಚಳವಳಿ ಮಾಡ ಹಮ್ಮಿಕೊಳ್ತಾ ಇದ್ದೀವಿ. ಮಾಡು ಇಲ್ಲವೇ ಮಡಿ, do or die, ಆ ಒಂದು ಚಳುವಳಿಗೆ ನಾವು ಹೋಗ್ತಾ ಇದ್ದೀವಿ. ನಮ್ಮ ರಕ್ತವನ್ನು ಕೊಟ್ಟಾದ್ರು, ನಮ್ಮ ಪ್ರಾಣವನ್ನು ತೆತ್ತಾದ್ರು ನಾವು ಈ ಸಮುದಾಯಕ್ಕೆ ನ್ಯಾಯ ಕೊಡಿಸೋಕ್ಕೋಸ್ಕರವಾಗಿ ನಾವೇನ್ ಮಾಡಬೇಕು ಅದನ್ನ ಮಾಡುವಂತ ನಿಟ್ಟಿನಲ್ಲಿ ಪ್ರವೃತ್ತ ಆಗ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾಳೆ ಆಗುವಂತ ಯಾವುದೇ ಘಟನೆಗಳಿಗೆ ಸರ್ಕಾರ ನೇರ ಹೊಣೆ ಆಗ್ತದೆ. ಸರ್ಕಾರ ಮಳೆಗಾಲದ ಅಧಿವೇಶನದಲ್ಲಿ ತಪ್ಪದೇ ಒಳ ಮೀಸಲಾತಿಯನ್ನು ಅಂಗೀಕರಿಸಿ, ಪ್ರಸ್ತಾವನೆಯನ್ನ ಅಂಗೀಕರಿಸಿ ಜಾರಿ ಮಾಡಬೇಕು. ಜಾರಿ ಮಾಡದೆ ನಮಗೆ ಮೂಗಿಗೆ ತುಪ್ಪ ಹರಿಸುವಂತ ಕೆಲಸ ಮಾಡಿದ್ರೆ ಸಿದ್ದರಾಮಯ್ಯನವರೇ, ಈ ಮುಖಾಂತರವಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ, ಮಾದಿಗರ ಶಾಪ ನಿಮ್ಮನ್ನ ಸುಟ್ಟಾಗ್ತದೆ. ಇವತ್ತಿನ ದಿವಸ ಸರ್ಕಾರ ನಿಮ್ಮನ್ನ ಬೀಳಿಸೋರು ಕೂಡ ನಾವು ಬಿಡೋದಿಲ್ಲ. ಮುಂಬರುವಂತ ಎಲ್ಲ ಚುನಾವಣೆಗಳಾಗಿರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆ ಆಗಿರ್ಬೋದು, ವಿಧಾನಸಭಾ ಚುನಾವಣೆಗಳಾಗಿರ್ಬೋದು, ಅಲ್ಲೆಲ್ಲಾನು ಕೂಡ ನಿಮ್ಮ ಪಕ್ಷ ಹೇಳ ಹೆಸರಿಲ್ದಂಗೆ ಆಗುವಂತ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಅಸಹಕಾರ ಚಳವಳಿಕೆ ಹಮ್ಮಿಕೊಂಡು ಜೈಲು ಬರೋ ಕಾರ್ಯಕ್ರಮಕ್ಕೆ ಕೂಡ ನಾವು ಕರೆ ಕೊಡ್ತಾ ಇದೀವಿ ರಾಜ್ಯದಾದ್ಯಂತ. ಅದಕ್ಕೋಸ್ಕರವಾಗಿ ಸರ್ಕಾರ ತಕ್ಷಣವಾಗಿ ಗಂಭೀರವಾಗಿ ಪರಿಗಣನೆ ಮಾಡಿಬಿಟ್ಟು ಈ ಬಗ್ಗೆ ಒಳ ಮೀಸಲಾತಿಯನ್ನು ತಕ್ಷಣ ಜಾರಿ ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದೀವಿ. ಮಂಜುನಾಥ್ ಕೊಂಡಪಲ್ಲಿ ಅಂತ ಮಾದಿಗ ದಂಡೋರ ರಾಜ್ಯ ವಕ್ತಾರರು, ಹುಬ್ಬಳ್ಳಿ.
ಅಧಿಕಾರಿ ಕಚೇರಿ ಎದುರು ಕಚೇರಿ ಎದುರುಗಡೆ ಹುಬ್ಬಳ್ಳಿಯಿಂದ ಬೈಕ್ ರ್ಯಾಲಿ ಮುಖಾಂತರ ಇವತ್ತು ಒಳ ಮೀಸಲಾತಿ ಹೋರಾಟ ಜಾರಿಯಾಗಿ ಒಂದು ವರ್ಷ ಆದರೂ ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಆದ್ರೂ ಇನ್ನೂವರೆಗೂ ರಾಜ್ಯ ಸರ್ಕಾರ ಅದನ್ನ ಜಾರಿ ಮಾಡ್ತಾ ಇಲ್ಲ. ಪರಿಶಿಷ್ಟ ಜಾತಿಗೆ ಅನ್ಯಾಯ ಮಾಡತ್ತಾರೆ. ನಾವು ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ತೇವೆ ಅಂದ್ರೆ, ಮುಂದಿನ ಚುನಾವಣೆ ಒಳಗ ನಿಮಗ ನಾವು ನಮ್ಮ ಏನು ಒಳ ನಮ್ಮ ಮಾದಿಗ ಸಮಾಜ ಏನೈತಲ್ಲ, ನಮ್ಮ ಸಮಾಜ ನಿಮಗೆ ಎಲೆಕ್ಷನ್ದಾಗ ತಕ್ಕ ಪಾಠ ಕಲಿಸ್ತೀವಿ. ಈಗೇನ್ ಮುಂದಿನ ಅಧಿವೇಶನದಾಗ ನೀವೇನಾರ ಅದನ್ನ ಜಾರಿ ಮಾಡ್ಲಿಲ್ಲ ಅಂತಂದ್ರ ಮುಂಬರುವ ದಿನಗಳಲ್ಲಿ ಹುಬ್ಳಿ, ಧಾರವಾಡ ಬಂದ್ ಮಾಡಿ, ಕರ್ನಾಟಕನು ಬಂದ್ ಮಾಡಿ ನಾವು ಉಗ್ರವಾದ ಹೋರಾಟ ಮತ್ತೊಮ್ಮೆ ಹಮ್ಕೋತೇವಂತ ಈ ಎಲ್ಲಾರ ಮುಖಾಂತರ ನಾನು ಮೀಡಿಯಾ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಹೆಸರು ಹರೀಶ್ ಗುಂಟ್ರಾಳ್ ಅಂತಂದ್ರೆ, ಜೈ ಭೀಮ್ ಯುವ ಶಕ್ತಿ ಸೇನಾ ಧಾರವಾಡ ಜಿಲ್ಲಾ ಅಧ್ಯಕ್ಷರು.